ಅಲ್ಲಿಂದ ಬಂದಿದ್ದು ಅನ್ನವರಿಂದ ಹೊಗೆ ಬರ್ತಿತ್ತು ಇಲ್ಲಿ ಬರೋಕ್ಕ ಬೆಂಕಿತ್ತ ಅಲ್ಲಿ ಅಲ್ಲಿಂದ ಮಾವಿನ ಗುಂಡಿ ಘಾಟ್ ಹತ್ತಿದ ಹೊಗೆ ಬರಕ್ಕೆ ಶುರು ಮಾಡಿ ಆದರೂ ಹೊಡ್ಕೊಂಡು ಬಂದ್ರಿ ಬಸ್ಸಾಗ ಬಸ್ಸು ಮಾಹಿಂಗುಂಡಿ ಗಂಟೆ ಹತ್ತು ಆಗಲೇ ಹೊಗೆ ಬರೋಕೆ ಶುರು ಆಯ್ತು ಆದರೂ ಅವ್ನು ಗಾಡಿ ಹೊಡ್ಕೊಂಡು ಫಾಸ್ಟಲ್ಲಿ ಬಂದಾನೆ ಓವರ್ ಟ್ರಿಪ್ ಮಾಡಿ ಹೆಂಗರು ನಾಲ್ಕು ಹೆಂಗಸರು ಇದ್ರು ಹೆಣ್ಮಕ್ಳು ಗಂಡು ಮಕ್ಕಳು ಹೆಣ್ಮಕ್ಳಿದ್ರು ಆದರೂ ಗಾಡಿ ಹೊಡ್ಕೊಂಡು ಬಂದೆ ಹೊಗೆ ಬರ್ತಿತ್ತು ಆದರೂ ಹೊಡ್ಕೊಂಡು ಬಂದ ನಿಲ್ಲಿಸಬೇಕಿತ್ತು ಮುಂದೆ ಬರ್ತಿ ರೇಡಿಯೇಟ್ರೆ ಆದರೂ ಹೊರ್ಕೊಂಡು ಬಂದ ನೀವು ಹೇಳಿದ್ರು ಕೂಡ ಅವರು ಬೇಜವಾಬ್ದಾರಿಯನ್ನು ಮಾಡಿದ್ರು ನಿಲ್ಲಿಸ್ಬೇಕಲ್ಲ ನಿಲ್ಲಿಸಿಲ್ಲ ಅವರು ನಿಲ್ಲಿಸ್ಬೇಕಿತ್ತು ಅವ್ರು ಗಾಡಿ

ಮಾವಿನ ಗುಂಡಿ ಘಾಟ್ ಹತ್ತದ್ದು ಹೊಗೆ ಬರೋಕೆ ಶುರು ಮಾಡಿ ಆದರೂ ಹೊಡ್ಕೊಂಡು ಬಂದಾರ ಉಜ್ಜ್ರಿ ಬಸ್ಸಾಕ